ಪ್ರಥಮ ಭಾರತೀಯ ಸ್ವಾತಂತ್ರ್ಯ ಸಂಗ್ರಾಮ, ಒಂದು ಸಾವಿರದ ಎಂಟುನೂರ ಐವತ್ತೇಳರ ಸಿಪಾಯಿಗಳ ಸಂಘಟಿತ ಬಂಡಾಯ. ಒಂದು ಕಥಾಶೈಲಿಯಲ್ಲಿ ವಿವರ ಭೂಮಿಕೆ. ಒಂದು ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ನಡೆದ ಸಿಪಾಯಿಗಳ ಬಂಡಾಯವು ಭಾರತದ ಪ್ರಥಮ ಸ್ವಾತಂತ್ರ್ಯ ಯುದ್ಧವಾಗಿತ್ತು. ಈ ಸಮರವು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದ ಮೊದಲ ಸಂಘಟಿತ ಅಭಿಯಾನವಾಗಿದ್ದು, ಭಾರತದಲ್ಲಿ ಬ್ರಿಟಿಷರ ಆಳ್ವಿಕೆಗೆ ದೊಡ್ಡ ಸವಾಲಾಗಿ ಪರಿಣಮಿಸಿತು. ಕಥೆ: ಹಳೆಯ ದಿನಗಳ ಐದು. ಭಾರತ ಭರತಖಂಡದಲ್ಲಿ ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿದ ಶ್ರೀಮಂತ ಸಂಸ್ಕೃತಿ, ಆಚಾರ ವಿಚಾರಗಳಿಂದ ತುಂಬಿದ ಒಂದು ಭೂಮಿಯಾಗಿತ್ತು. ಆದರೆ ಕಾಲಕ್ರಮೇಣ ಈ ನಾಡು ಬ್ರಿಟಿಷರ ಆಳ್ವಿಕೆಗೆ ಸಿಕ್ಕಿಬಿದ್ದಿತು. ಬ್ರಿಟಿಷರು ತಮ್ಮ ಆರ್ಥಿಕ, ರಾಜಕೀಯ ಮತ್ತು ಸೈನಿಕ ಶಕ್ತಿಯ ಮೂಲಕ ಭಾರತೀಯರನ್ನು ಅವರ ಆಳ್ವಿಕೆಗೆ ಒಳಪಡಿಸಿದರು. ಕೇಂದ್ರ ಘಟನೆ: ಒಂದು ಸಾವಿರದ ಎಂಟುನೂರ ಐವತ್ತೇಳರ ವಸಂತ ಋತು. ಮೆರುಠ್ ಎಂಬ ಪಟ್ಟಣದಲ್ಲಿ ಬ್ರಿಟಿಷ ಈಸ್ಟ್ ಇಂಡಿಯಾ ಕಂಪನಿಯ ಸೈನ್ಯದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಭಾರತೀಯ ಸೈನಿಕರು, ಸಿಪಾಯಿಗಳು ಆಕ್ರೋಶದಿಂದ ಒಟ್ಟುಗೂಡಿದರು. ಈ ಆಕ್ರೋಶಕ್ಕೆ ಪ್ರಮುಖ ಕಾರಣ ಹೊಸ ಎನ್ಫೀಲ್ಡ್ ಎಂ ಒಂದು ಸಾವಿರದ ಎಂಟುನೂರ ಐವತ್ಮೂರು ರೈಫಲ್. ಈ ಗನ್ ಬಳಸದ ಮೊದಲು ತೊಡೆಗಳಾದ ಗುಂಡಿಗೆ ಜೇಬಿನಿಂದ ತೆಗೆದು ಬಾಯಿಯಿಂದ ಕಚ್ಚಿ ಪುಡಿ ಹಾಕಬೇಕಾಗುತ್ತಿತ್ತು. ಆದರೆ ಈ ಗುಂಡುಗಳ ಹೊರಪೆಗೆಯು ಹಂದಿ ಮತ್ತು ಹಸುಗಳ ಕೊಬ್ಬಿನಿಂದ ಮಾಡಲಾಗಿದೆ ಎಂಬ ವದಂತಿ ಹಬ್ಬಿತು. ಇದು ಹಿಂದೂ ಹಾಗೂ ಮುಸ್ಲಿಂ ಧರ್ಮೀಯರ ಧಾರ್ಮಿಕ ನಂಬಿಕೆಗಳಿಗೆ ಧಕ್ಕೆ ತರುವಂತಾಗಿತ್ತು. ಒಂದು ದಿನ Mangal Pandey ಎಂಬ ಯುವ ಸೈನಿಕನು ಈ ಅನ್ಯಾಯವನ್ನು ತಾಳಲಾರದೆ ಬ್ರಿಟಿಷ ಅಧಿಕಾರಿಗಳ ವಿರುದ್ಧ ಗದರಿದ. ಆತನು ಗನ್ ಎತ್ತಿ ಬ್ರಿಟಿಷರ ಮೇಲೆ ದಾಳಿ ನಡೆಸಿದ. ಈತನ ದಿಟ್ಟತನದಿಂದ ಮೆರುಠಿನಲ್ಲಿನ ಇತರ ಸೈನಿಕರು ಕೂಡ ಚಲನವಲನಕ್ಕೆ ಬಂದರು. ಮೆರುಠಿನಿಂದ ಹೊತ್ತಿ ಉರಿದ ಈ ಬಂಡಾಯ ಉತ್ತರ ಭಾರತ, ಬಿಹಾರ, ಬಂಗಾಳ, ಪಂಜಾಬ್ ಮುಂತಾದ ಪ್ರದೇಶಗಳಿಗೆ ವ್ಯಾಪಿಸಿತು. ಮುಖ್ಯ ನಾಯಕರು: ಈ ಯುದ್ಧದಲ್ಲಿ ಹಲವಾರು ನಾಯಕರು ಪ್ರಮುಖ ಪಾತ್ರ ವಹಿಸಿದರು. ಝಾನ್ಸಿಯ Rani laxmibai, ನಾನಾ ಸಾಹೇಬ್, ತಂತಿಯಾ ಟೋಪೆ, ಕುನ್ವರ್ ಸಿಂಗ್, ಬೇಗಂ ಹಜ್ರತ್ ಮಹಲ್ ಮುಂತಾದವರು ಬ್ರಿಟಿಷರಿಗೆ ತೀವ್ರ ಹೋರಾಟ ನೀಡಿದರು. ಬ್ರಿಟಿಷರ ಪ್ರತೀಕಾರ: ಬ್ರಿಟಿಷರು ಈ ಬಂಡಾಯವನ್ನು ಅಮಾನುಷವಾಗಿ ಅಣಿಗೊಳಿಸಿದರು. ಹಲವಾರು ಹೋರಾಟಗಾರರನ್ನು ಬಂಧಿಸಿ ಗಲ್ಲಿಗೇರಿಸಿದರು. ತಂತಿಯಾ ಟೋಪೆಯನ್ನು ಹಿಡಿದು ಶಸ್ತ್ರಾಸ್ತ್ರಗಳಿಂದ ಕೊಂದುಹಾಕಲಾಯಿತು. ಝಾನ್ಸಿಯ ರಾಣಿ ಹುತಾತ್ಮಳಾದರು. ಬಹಾದೂರ್ ಶಾ ಝಫರ್ ಅವರನ್ನು ಬಂಧಿಸಿ ರಂಗೂನ್, ಈಗಿನ ಮ್ಯಾನ್ಮಾರ್ ಗೆ ಎರವಾಸಿತಗೊಳಿಸಲಾಯಿತು. ಪರಿಣಾಮ: ಈ ಬಂಡಾಯದ ನಂತರ ಭಾರತಕ್ಕೆ ಅನೇಕ ಬದಲಾವಣೆಗಳು ಬಂದವು. ಈಸ್ಟ್ ಇಂಡಿಯಾ ಕಂಪನಿಯ ಆಳ್ವಿಕೆಗೆ ಕೊನೆ ಬಂದು ಬ್ರಿಟಿಷರ ಸಾಮ್ರಾಜ್ಯ ನೇರವಾಗಿ ಅಧಿಕಾರ ಕೈಗೆತ್ತಿಕೊಂಡಿತು. ಆದರೆ ಒಂದು ಸಾವಿರದ ಎಂಟುನೂರ ಐವತ್ತೇಳರ ಹೋರಾಟದಿಂದ ಸ್ವಾತಂತ್ರ್ಯದ ಬಿತ್ತನೆ ನಡೆಯಿತು. ಈ ಹೋರಾಟವು ಮುಂದಿನ ಸ್ವಾತಂತ್ರ್ಯ ಚಳುವಳಿಗಳಿಗೆ ಸ್ಫೂರ್ತಿ ನೀಡಿತು. ಉಪಸಂಹಾರ: ಒಂದು ಸಾವಿರದ ಎಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮವು ಸಂಪೂರ್ಣ ಯಶಸ್ವಿಯಾಗದೇ ಇರಬಹುದು.
ಆದರೆ ಇದು ಭಾರತೀಯರ ಹೃದಯದಲ್ಲಿ ಸ್ವಾತಂತ್ರ್ಯ ಬಯಕೆಯನ್ನು ಮತ್ತಷ್ಟು ಗಟ್ಟಿಯಾಗಿ ನೆಟ್ಟಿತ್ತು. ಈ ಹೋರಾಟದ ಫಲವಾಗಿ ಒಂದು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತವು ಸಂಪೂರ್ಣ ಸ್ವಾತಂತ್ರ್ಯವನ್ನು ಗಳಿಸಿತು. ಈ ರೋಚಕ ಕಥೆಯು ನಮ್ಮ ದೇಶದ ವೀರರನ್ನು ನೆನಪಿಸುತ್ತಾ, ಅವರ ತ್ಯಾಗ ಮತ್ತು ಬಲಿದಾನವನ್ನು ಗೌರವಿಸುತ್ತಾ, ನಮ್ಮೊಳಗಿನ ದೇಶಭಕ್ತಿಯನ್ನು ಮತ್ತಷ್ಟು ಗಟ್ಟಿಯಾಗಿಸುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಮತ್ತಷ್ಟು ಪ್ರೇರಣಾದಾಯಕ ಕಥೆಗಳಿಗಾಗಿ ಬೆಲ್ ಐಕಾನ್ ಒತ್ತಿ.